ಪೃಥ್ವಿ ಅವರೇ ಕಂಗ್ರ್ಯಾಚುಲೇಷನ್ ಫಸ್ಟ್ಗೆ ಅಭಿ ಸರ್ ಕಂಗ್ರ್ಯಾಚುಲೇಷನ್ಸ್ ಎಷ್ಟು ಖುಷಿ ಇದೆ ಇಬ್ಬರು ಒಟ್ಟಾಗಿರೋದಕ್ಕೆ ಇವತ್ತು ರಿಸೆಪ್ಷನ್ ತುಂಬ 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 ಖುಷಿ ಇದೆ ಸೊ ಇವತ್ತು ನಮ್ಮ ಸರಿಗಮಪ್ಪ ಸಿಂಗರ್ಸ್ ಆಗಿರಲಿ ಜೂರಿಸ್ ಆಗಿರಲಿ ಆ್ಯಂಡ್ ಮೇನಾಗಿ ವಿಜಯ್ ಪ್ರಕಾಶ್ ಸರು ಅನುಶ್ರೀ ಅಕ್ಕ ಆ್ಯಂಡ್ ರಾಜೇಶರು ಬಿ ಪಿ ಇದು ರಾಜಸರು ಸರ್ ಎಸ್ ಬರಬೇಕಿತ್ತು ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಎಮರ್ಜೆನ್ಸಿ ಇತ್ತು ಅಂತ ಇದಾಯಿತು ಆ್ಯಂಡ್ ನಮ್ಮ ಮ್ಯೂಸಿಷಿಯನ್ಸು ಆ್ಯಂಡ್ ಸೀ ಟೆಕ್ನಿಷಿಯನ್ಸ್ ಕಲರ್ಸ್ ಅವರು ಸುವರ್ಣ ಅವರು ಎಲ್ಲ ಕಡೆ ವರ್ಕ್ ಮಾಡಿರೋದ್ರಿಂದ ಎಲ್ಲಾ ಎಚ್ ಓಡಿಸ್ಗಳು ಪ್ರಕಾಶ್ ಸರ್ ಇರ್ಬೋದು ಬಿಗ್ ಬಾಸ್ ಜರೈಟ್ ಗುಣ ಸೊ ಈಸ್ ದ ಫಸ್ಟು ನನಗೆ ಅವರು ಚಾನಲ್ ತೊಗೊಂಡಿದ್ದು ಝೀಲಿ ಸೊ ಅವರೆಲ್ಲ ಬಂದಿದ್ರು ತುಂಬ ತುಂಬ ಆಯಿತು ಬಾಸ್ಕಿ ಸರು ಶರಣಯ್ ಸರು ಹಾಗೆ ನಮ್ಮ ಝೀ ಬಿಸ್ನೆಸ್ ಹೆಡ್ಡರ್ ಅಂತ ದೀಪಕ್ ಸರು ರಾಘವ್ ಸರ್ ಬರಬೇಕಿತ್ತು ಕೊಚ್ಚಿನಲ್ಲಿರೋದರಿಂದ ಅವರು ವಿಶೇಷನ ಕಲಿಸಿದ್ದಾರೆ ಅದು ಬಿಟ್ಟು ನಮ್ಮೆಲ್ಲ ಮೇಂಟರ್ಸ್ ಬಂದಿದ್ದರು ಹೇಮಂತ್ ಸರ್ ಇರ್ಬೋದು ಹಿಂದೂ ಮೇಡಮ್ ಲಕ್ಷ್ಮಿ ಮೇಡಮ್ ಪ್ರಥಮ್ ಬಂದಿದ್ದರು ನಂದಿತಾ ಮ್ಯಾಮ್ ಬಂದಿದ್ದರು ಆಮೇಲೆ ಮನೋಹರ್ ಸರ್ ಬಂದಿದ್ದರು ಪೂರ್ಣಚಂದ್ರ ತೇಜಸ್ವಿ ಸರ್ ಬಂದಿದ್ದರು ನಮ್ಮೆಲ್ಲ ಜೂನೀರ್ಸು ಹಾಗೆ ಅರುಣ್ ಸರ್ ನಮ್ಮೆಲ್ಲ ಸರಿಗೆ ಕಂಟೆಸ್ಟೆಂಟ್ಸು ಸಿಂಗರ್ಸು ಎಲ್ಲ ಆಲ್ಮೋಸ್ಟ್ ಪೃಥ್ವಿ ಸೀಸನಿಂದ ಆಲ್ಮೋಸ್ಟ್ ನಾನು ತರ್ಟೀನ್ ಸೀಸನಿಂದ ವರ್ಕ್ ಮಾಡ್ತಾ ಇದ್ದೀನಿ ಸರಿಗ ಸೊ ಅವರೆಲ್ಲರೂ ನಾವೆಲ್ಲರೂ ಒಂದು ಮಾತು ಫೋನಲ್ಲಿ ಕರೆದಿದ್ದಕ್ಕೆ ನಮ್ಮೆಲ್ರಿಗೂ ಪ್ರೀತಿಯಿಂದ ಬಂದು ಇವಾಗ ನಮ್ಮೆಲ್ರಿಗೂ ವಿಶ್ ಮಾಡಿ

ಪೃಥ್ವಿ ಲಾಸ್ಟ್ ಕ್ವಶನ್ ಎಷ್ಟು ವರ್ಷದ ಪ್ರೀತಿ ಇವತ್ತು ನೀವು ಮದುವೆ ಅನ್ನೋ ಬಂಧದಲ್ಲಿ ಇರೋದು ಖುಷಿಯಾಗಿದ್ದೀರಾ ಅಂತ ಕಾಣಿಸುತ್ತೆ ಏನು ಹೇಳ್ತೀರಿ ಈ ಕ್ಷಣ ಆಕ್ಚುಲಿ ನಾವು ಸಿಕ್ಸ್ ಸೆವೆನ್ ಇಯರ್ಸ್ನ ಪರಿಚಯ ಇದ್ವಿ ಟೂ ತೌಸಂಡ್ ಏಯ್ಟಿನಿಂದ ಬಟ್ ಪ್ರೀತಿ ಅಂತ ನಮ್ ನಮಗೆ ಗೊತ್ತಿರಲಿಲ್ಲ ಅಂದರೆ ಲೈಕ್ ನಾವು ಹೇಗೆ ಕ್ಲೋಸ್ ಆದ್ವಿ ಅಂತ ಬಟ್ ಒಂದು ಟೂ ಇಯರ್ಸಿಂದ ನಾವು ಸೀರಿಯಸ್ ಆಗಿ ಮದುವೆ ಆಗಬೇಕಂತ ಇಟ್ಕೊಂಡು ಫೈನಲಿ ಮದುವೆ ಆದ್ವಿ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಇಂದ ಸೊ ಎಲ್ಲಾನು ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಅಂಡ್ ಥ್ಯಾಂಕ್ ಯು ಫಾರ್ ಆಲ್ ಎಲ್ಲ ಪಾಸಿಟಿವ್ ಆಗಿದೆ ಸೊ ಇಲ್ಲ ಆಕ್ಚುಲಿ ಪೃಥ್ವಿ ತುಂಬಾ ಕಡಿಮೆ ಮಾತಾಡ್ತಾರೆ ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ ಯಾವ ಕ್ವಾಲಿಟಿ ಇಷ್ಟ ಆಯ್ತು ಪೃಥ್ವಿಯಲ್ಲಿ ಅವಳಲ್ಲಿ ಫಸ್ಟ್ ನಾನು ನೋಡಿದ್ದಂದ್ರೆ ಅವಳ ಟ್ಯಾಲೆಂಟ್ ಸೊ ಅವಳು ಸೀಸನ್ ಫಿಫ್ಟೀನಿಂದ ನಾನು ನೋಡಿದ್ದೀನಿ ಅದಾದ್ಮೇಲೆ ಚಾಂಪಿಯನ್ಶಿಪ್ ಎಲ್ಲ ಆದಾಗ ನಾವು ಸ್ವಲ್ಪ ಕ್ಲೋಸ್ ಅಂಡ್ ವಿ ಅಂಡ್ ವೆರಿ ಡೆಡಿಕೇಟಿವ್ ಡೆಿಕೇಟಿವ್ ಟ್ಯಾಲೆಂಟೆಡ್ ಆಮೇಲೆ ಅವಳಿಗೆ ಮ್ಯೂಸಿಕ್ ಅಂದರೆ ಪ್ರಾಣ ಸೊ ಅದಕ್ಕೆ ನನ್ನ ಸಪೋರ್ಟು ಕೊನೆಯವರೆಗೂ ಇದೇ ರೀತಿ ಇರುತ್ತೆ ಸೊ ಅವಳದಾದಮೇಲೆ ಇಂಡಸ್ಟ್ರಿ ನಿಮ್ಮೆಲ್ಲರೂ ತಿರ್ತಿರಂಗೆ ಅರ್ಜುನ್ ಸರ್ ಜೊತೆ ಮತ್ತು ಎಲ್ಲ ಮ್ಯೂಸಿಕ್ ಟ್ಯಾಟರ್ ಜೊತೆ ಹಂಸಲೇಖ ಸರ್ ಜೊತೆ ನಿರಂತರವಾಗಿ ವರ್ಕ್ ಮಾಡ್ಕೊಂಡು ಬರ್ತಿದ್ದಾಳೆ ಇನ್ನು ಮುಂದೆನೂ ಸಾಕಷ್ಟು ಪ್ರಾಜೆಕ್ಟ್ಸ್ಗಳಿದೆ ಸೊ ಅದೆಲ್ಲನೂ ಅವಳಲ್ಲಿರೋ ಒಳ್ಳೆಯ ಗುಣವೇ ಅದು ಸೊ ಅವಳ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ನಾನು ಸೊ ತುಂಬ ಜನ ಚೆನ್ನಾಗಿ ನೋಡಿಕೊಂಡು ನಾವು ತುಂಬ ಚೆನ್ನಾಗಿರ್ತೀವಿ ಸೊ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಯಾವಾಗಲೂ ಸದಾ ಹೀಗೆ ಇರಲಿ ಸೊ ಅದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಅಂದ್ರೆ ಮ್ಯಾಮ್ ಅಭಿ ಸರ್ ಕ್ವಾಲಿಟಿ ಲಾಸ್ಟ್ ಕ್ವಶನ್ ಅಭಿ ಸರ್ ಅಂದರೆ ಅವರು ಎಲ್ಲರನ್ನೂ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾರೆ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಆ್ಯಂಡ್ ಈಸ್ ವೆರಿ ಕೇರಿಂಗ್ ಅಷ್ಟೇ ಆ್ಯಂಡ್ ಇಲ್ಲಿ ಬಂದಿರೋರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟು ಒಂದು ಪ್ರೀತಿ ಇಟ್ಕೊಂಡು ಬಂದಿದ್ರು ಅವರ ಕೊಲೀಗ್ಸ್ ಆಗಿರಲಿ ಎಲ್ಲರೂ ನಮ್ಮದು ಮ್ಯೂಚುವಲ್ ಫ್ರೆಂಡ್ಸ್ ಎಲ್ಲರೂ ಇವತ್ತು ಬಂದಿದ್ದಂದ್ರೆ ಹೆಚ್ಚಿನವರು ನಮಿಬ್ರಿಗೂ ಗೊತ್ತಿರೋ ಎಲ್ರಿಗೂ ಬಂದವರು ನಮ್ಮಿಬ್ರಿಗೂ ತುಂಬ ಪರಿಚಯ ನನಗೆ ಶೋ ಮೂಲಕ ಪರಿಚಯ ಅವ್ರಿಗೆ ಇಂಡಸ್ಟ್ರಿ ಮೂಲಕ ಪರಿಚಯ ಸೊ ಅವರೆಲ್ರಿಗೂ ತುಂಬ ಥ್ಯಾಂಕ್ಸ್ ಇನ್ನೊಂದೇನಂದ್ರೆ ನಾಳೆ ಪೃಥ್ವಿ ಬರ್ಡೇ ಸೊ ಮೇ ಸೆವೆಂಟೀನ್ತು ಅವಳು ಬರ್ಡೆ ಸೊ ಇಟ್ಸ್ ಟ್ವೆಂಟಿ ಫಿಫ್ತ್ ಬರ್ಡೆ ಅವಳದು ಸೊ ಎಲ್ಲರೂ ಪರವಾಗಿ ನೀವು ವಿಶ್ ಮಾಡಿ